ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. DK ಸುರೇಶ್ಗೆ ಮಹತ್ವದ ಒಂದು ಸ್ಥಾನಮಾನ ಒಲಿಯೋದು ಫಿಕ್ಸ. DK Shivakumar ಅವರ ರಣತಂತ್ರ, ಸಿದ್ದು ಕ್ಯಾಂಪ್ನ ಲೆಕ್ಕಾಚಾರವನ್ನು ತಲೆ ಕೆಳಗೆ ಮಾಡುವಂಥ ಮಾಸ್ಟರ್ ಪ್ಲಾನ್ ಏನಿದು? ಹಾಗಾದ್ರೆ ಕೈಪಾಳ್ಯದಲ್ಲಿ ಈಗ ಸಂಚಲನ ಸೃಷ್ಟಿಸಿರೋದು, ಅತ್ಯಂತ ಮಹತ್ವ ಪಡ್ಕೊಳ್ತಿರೋದು ಹೈಕಮಾಂಡ್ ಮುದ್ರೆ ಯಾರಿಗೆ? ಇಂಟ್ರೆಸ್ಟಿಂಗ್ ರಿಪೋರ್ಟ್ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಸಿಎಂ ಕುರ್ಚಿ ಜಟಾಪಟಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ, ಸಚಿವ ಸ್ಥಾನ, DCM ಇದರ ಬಗ್ಗೆ ಎಲ್ಲ ಜೋರು ಪೈಪೋಟಿ ನಡೀತಾ ಇದೆ. ಸೆಪ್ಟೆಂಬರ್ ಅಲ್ಲಿ ಬದಲಾವಣೆ, ಬಿರುಗಾಳಿ ಅಂತ ಕಾಂಗ್ರೆಸ್ನವರೇ ಭವಿಷ್ಯ ನುಡಿತಿದ್ದಾರೆ. ಇದೆಲ್ಲ ನೋಡ್ತಿದ್ದೀವಿ. DK Shivakumar ಅವರು ಮಿಡ್ ನೈಟ್ ಮೀಟಿಂಗ್ ಮೂಲಕ ಕೈ ಸಿದ್ದು ಕ್ಯಾಂಪ್ಗೆ ಢವ ಢವ ಹೆಚ್ಚಿಸಿದ್ದಾರೆ. ಪರಮೇಶ್ವರ್ ಅವ್ರನ್ನ ಮೀಟ್ ಆಗಿ ಸೆಪ್ಟೆಂಬರ್ ಬೆಳವಣಿಗೆ ಫಿಕ್ಸು ಅನ್ನೋ ಮೆಸೇಜು ಕೂಡ ಇತ್ತೀಚೆಗೆ ಮತ್ತು ಜೋರಾಗಿ ಬರ್ತಿದೆ. ಹೈಕಮಾಂಡ್ ಬೇರೆ ಸಂಪುಟ ಸರ್ಜರಿ ಮಾಡಲ್ಲ ಅಂತ ಖಡಾಖಂಡಿತವಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳೋ ಮೂಲಕ ಅವರು ಸೆಪ್ಟೆಂಬರ್ ಮಾಡ್ತೀವಿ, ಅಕ್ಟೋಬರ್ ಅಥವಾ ಈ ವರ್ಷದ ಕೊನೆಗೆ ಮಾಡ್ತೀವಿ ಅಂತ ಹೇಳೋ ಮೂಲಕ ಈ ವರ್ಷದ ಕೊನೆಗೆ ಏನೋ ಅವತ್ತು ಆಗಲೇ ಒಂದು ದೊಡ್ಡ ಬೆಳವಣಿಗೆ ಕಾದಿದೆ ಅನ್ನೋ ಸುಳಿವನ್ನು ಹೈಕಮಾಂಡ್ ಕೂಡ ಕೊಡ್ತಿರೋ ಹೊತ್ತಲ್ಲಿ DK ಈಗ ಮತ್ತೊಂದು ದೊಡ್ಡ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. ಅದನ್ನು ಪಡ್ಕೊಂಡು ಬಿಟ್ರೆ ನಮ್ಮ ಕೈ ಬಲವಾಗತ್ತೆ ಅನ್ನೋ ಪ್ಲಾನ್. ಬೇರೆ ಯಾವುದೂ ಅಲ್ಲ, KMF ಅತ್ಯಂತ ಪ್ರತಿಷ್ಠೆಯ KMF, 20,000 ಕೋಟಿ ವಹಿವಾಟಿನ KMF ಅಂದರೆ ಅದು ಪ್ರತಿಷ್ಠೆ, ಬೇರೆ ಬೇರೆ ಲೆಕ್ಕಾಚಾರಗಳೆಲ್ಲ ಇರ್ತವೆ. ಈಗ ಸಿದ್ದು DK ಬಣದ ನಡುವೆ KMF ಗಾದಿಗಾಗಿ ಪೈಪೋಟಿ ಜೋರಾಗಿದೆ. ಹಾಗಾದ್ರೆ DK Suresh ಅವರು ಮೊದಲು ನಾನು ಯಾಕೆ KMFಗೆ ಹೋಗ್ಲಿ ಅಂತಿದ್ದವರು ಈಗ ಸಿಕ್ಕಾಪಟ್ಟೆ ಆಸಕ್ತಿ ತೋರಿಸಿ ಅವರೇ ಅಖಾಡಕ್ಕೆ ಧುಮುಕಿದಾರಲ್ಲ, ಅವ್ರಿಗೆ ಪೈಪೋಟಿಯಾಗಿ ಸಿದ್ದರಾಮಯ್ಯ ಬಣದ ಪ್ಲಾನ್ ಏನು? ಸಿದ್ದು ಬಣದ ಕ್ಯಾಂಡಿಡೇಟನ್ನೇ ಹೈಜಾಕ್ ಮಾಡಿಬಿಡ್ತಾರ DK? ಅಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪ್ಲಾನ್ ಏನು? ಭೀಮಾ ನಾಯ್ಕ್ ಅವರು ಈಗ ಇರುವಂಥ ಹಾಲಿ ಅವರ ಅವಧಿ 2 ತಿಂಗಳಿದೆ, ಬಾಕಿ ಇದೆ ಅಷ್ಟೇ. ಭೀಮಾ ನಾಯಕ್ ಅವರು ಮತ್ತೆ ಮರು ಆಯ್ಕೆ ಅಂತ ಪಟ್ಟು ಹಿಡಿದಿರೋದು ಯಾಕೆ? ನೋಡ್ತಾ ಹೋಗೋಣ ಒನ್ ಬೈ ಒನ್. ಭೀಮಾ ನಾಯಕ್ ಅವ್ರು ಹೇಳ್ತಿರೋದು, ಹೈಕಮಾಂಡ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನಗೆ ಅವಧಿ ಮತ್ತೊಮ್ಮೆ ಅಂದರೆ ಮರು ಆಯ್ಕೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ, ನಾನು ಕೂಡ ಆಕಾಂಕ್ಷಿ ಆಗಿದ್ದೀನಿ, ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಸೆಡ್ ಹೊಡೆದಿದ್ದಾರೆ. ಅವರು ಸಿದ್ದು ಕ್ಯಾಂಪಲ್ಲಿ ಗುರುತಿಸ್ಕೊಂಡಿರುವಂಥ ನಾಯಕ. ಆದರೆ ಜಾರಕಿಹೊಳಿ ಬ್ರದರ್ಸ್ಗೆ ಕ್ಲೋಸ್ ಆಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಎಲೆಕ್ಷನ್ನು ಇಂಥದ್ದೆಲ್ಲ ಬಂದಾಗ ಪಕ್ಷಾತೀತವಾಗಿ ಒಂದಾಗ್ಬಿಡ್ತಾರೆ. ಬಾಲಚಂದ್ರ ಜಾರಕಿಹೊಳಿ ಅವರು ಭೀಮಾ ನಾಯಕ್ ಅನ್ನೋ ಕಾರಣಕ್ಕೆ ಬಿಟ್ಟುಕೊಟ್ಟಿದ್ರು ಬೇಗನೆ ಅನ್ನೋ ಮಾತು ಕೂಡ ಇದೆಯಲ್ವಾ? ಹಾಗಾಗಿ ಈಗ ಭೀಮಾ ನಾಯಕ್ ಅವರು ಮರು ಆಯ್ಕೆಯನ್ನು ಬಯಸ್ತಿದ್ದಾರೆ. DK Suresh ಅವರಿಗೆ ಪ್ರತಿಸ್ಪರ್ಧಿ ಆಗೋದಕ್ಕೆ ಸೆಡ್ ಹೊಡೆದೇ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು ಸದ್ಯಕ್ಕೆ ತಾನು ಅಭ್ಯರ್ಥಿ ಅಲ್ಲ, ನಾನೇನು ಬಯಸ್ತಿಲ್ಲ, ಜಸ್ಟ್ ನಿರ್ದೇಶಕ ಆಗೋಕೆ ಬಯಸ್ತಿದ್ದೀನಿ ಅಷ್ಟೇ ಬೋರ್ಡಲ್ಲಿ, ಬಿಟ್ಟರೆ ನಾನೇನು ಏನು KMF ಅಲ್ಲಿ ಅಧ್ಯಕ್ಷ ಆಗೋದಕ್ಕೇನು ಸಾರಥ್ಯ ತಗೊಳ್ಳೋಕೇನು ಆಸೆ ಪಡ್ತಿಲ್ಲ ಅಂತ ಬಾಯಿ ಮಾತಿಗೆ ಹೇಳ್ತಿದ್ದಾರೆ. ಬಟ್ ಕಡೆ ಕ್ಷಣದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಅವರು ಸ್ಪರ್ಧೆ ತೋರಿ ಕಾಂಗ್ರೆಸ್ನಲ್ಲಿ ಬಂಡಾಯದ ಲಾಭ ಅವ್ರಿಗಾಗತ್ತಾ ಅನ್ನೋದು ಒಂದು ಲೆಕ್ಕಾಚಾರನೂ ಕಾಣಿಸ್ತಿದೆ. ಜಾರಕಿಹೊಳಿ ಬ್ರದರ್ಸ್ ಪ್ಲಾನ್ ಮಾಡಬಹುದಾ ಅಂತ. ಆದರೆ DK brothers plan ಏನಿಲ್ಲಿ? ನಂಜೇಗೌಡರ ಹೆಸರು ಈಗ ಕೇಳಿ ಬರ್ತಿದೆ ಅಲ್ವಾ? KY Nanjegowda, Malur ಶಾಸಕ KY ನಂಜೇಗೌಡರು ಈಗ ಪೈಪೋಟಿ ಕೊಡೋಕೆ ಸಜ್ಜಾಗಿದ್ದಾರೆ, ಸಿಟ್ಟು ಮಾಡ್ಕೊಂಡಿದ್ದಾರೆ. ಮೊದಲೆಲ್ಲ DK brothers ನನಗೆ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು. ಕರ್ನಾಟಕದ ಅತ್ಯಂತ, ದೇಶದ ಅತ್ಯಂತ ಪ್ರತಿಷ್ಠಿತ ಹುದ್ದೆ ಅಲ್ವಾ ಅದು. ಇಡೀ ದೇಶದಲ್ಲಿ ಹೆಸರು ಮಾಡಿರೋ ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಸಂಘ, ಇದ್ರ ಮೇಲೆ ಹಿಡಿತ ಸಾಧಿಸೋದು ಅಂದ್ರೆ ಬಹಳ ದೊಡ್ಡ ವಿಷಯ. ಅದು ಒಂದು ಸಚಿವ ಸ್ಥಾನಕ್ಕಿಂತ ದೊಡ್ಡದು. ಯಾವುದೋ ಒಂದು ಖಾತೆ ಬೇಡ ನಮಗೆ ಅಂತ ಬಿಟ್ಟು ಹೋಗಿ KMF ಅಲ್ಲಿ ಕೂರೋದಕ್ಕೆ ರೆಡಿ ಆಗ್ತಾರೆ ಬೇಕಾದ್ರೆ, ಅಷ್ಟು ಪ್ರತಿಷ್ಠೆ KMF ಅಧ್ಯಕ್ಷ ಆಗೋದು ಅಂದ್ರೆ. ಈಗ DK Suresh ಅವ್ರು ಮುಂದಿರೋದ್ರಿಂದ ನಂಜೇಗೌಡರು ತಾನೂ ಆಕಾಂಕ್ಷಿ, ತಾನು ಮಾಡ್ತೀನಿ ಅಂತ DK brothers ಮಾತು ಕೊಟ್ಟಿದ್ರು ಅಂತ ಸಿಟ್ಟು ಮಾಡ್ಕೊಂಡಿರೋ ಥರ ಕಂಡು ಬರ್ತಿದೆ ಮೇಲ್ನೋಟಕ್ಕಂತೂ. ಸೊ ಸಿದ್ದು ಬಣದವರು DK Suresh ಅವ್ರನ್ನ ಸೋಲಿಸೋದಿಕ್ಕೆ, ಅಂದರೆ ಅವ್ರನ್ನ ಹಿಮ್ಮೆಟ್ಟಿಸೋದಕ್ಕೆ ಬಹಳ ದೊಡ್ಡ ಪ್ಲಾನ್ ಮಾಡಿದ್ದಾರೆ ಅಂತ ಕಾಣಿಸ್ತಿದೆ ಮೇಲ್ನೋಟಕ್ಕೆ. ಆದರೆ ಹಿಂದೆ ನಂಜೇಗೌಡರಂತೂ DK brothers close ಆಗಿದ್ದವರು. ಈಗ ಏಕಾಏಕಿ KMF ಅಧ್ಯಕ್ಷ ಸ್ಥಾನ ನನಗೆ ಸಿಗಲ್ಲ, DK Suresh ಅವರೇ ಬಂದುಬಿಟ್ಟಿದ್ದಾರೆ ಅಂತ ಸಿಟ್ಟಾಗಿದ್ದಾರೆ. ಆದರೆ ಕಡೆ ಕ್ಷಣದಲ್ಲಿ ಅವ್ರು ಕಾಂಪ್ರಮೈಸ್ ಆಗಿಬಿಟ್ರೆ ಸಿದ್ದು ಬಣ ಯಾರೂ DK ಸುರೇಶ್ಗೆ ಟೆನ್ಷನ್ ಆಗ್ತಾರೆ ಅಂತ ನಂಬಿಕೊಂಡಿದ್ದಾರೋ, ಸಿದ್ದು ಬಣ DK Suresh ಸೋಲಿಸೋದಿಕ್ಕೆ ಯಾರು ಅಸ್ತ್ರವಾಗ್ತಾರೆ ಅಂತ ನಂಬಿಕೊಂಡಿದ್ದಾರೋ ಅವರೇ ಹೈಜಾಕ್ ಆಗ್ಬಿಟ್ರೆ, ಈಗ ಭೀಮಾ ನಾಯ್ಕ ಅವರ ಮರು ಆಯ್ಕೆ ಅಂತ ಬಂದಾಗ ಹೈಕಮಾಂಡ್ ಅದಕ್ಕೆ ಒಪ್ಕೊಳ್ಳುತ್ತೆ ಅಂತ ಅನ್ಸಲ್ಲ. ಒಂದು ಅವಧಿಗೆ ಕೊಟ್ಟ ಮೇಲೆ ಅವರನ್ನೇ ಎರಡನೇ ಅವಧಿಗೆ ಯಾಕೆ ಮುಂದುವರಿಸ್ತಾರೆ, ಇನ್ನೊಬ್ರಿಗೆ ಅವಕಾಶ ಕೊಡ್ತಾರೆ. ಈಗ DK Shivakumar ಅವರು ಹೈಕಮಾಂಡ್ ಮಟ್ಟದಲ್ಲಿ ಪ್ರಭಾವಿಯಾಗಿದ್ದಾರೆ. ಅದು ಹಣಬಲ ಮತ್ತೊಂದು ನ್ಯಾಷನಲ್ ಹೆರಾಲ್ಡ್ ಕೇಸಿಂದ ಹಿಡಿದು ಅವ್ರ ಹೆಸರಿಗೆ ಎಲ್ಲ ಕಡೆ ಬರುತ್ತಲ್ಲ, ಹೈಕಮಾಂಡ್ ಮಟ್ಟದಲ್ಲೂ ಒಂದು ಒಲವಂತೂ ಇದ್ದೇ ಇರುತ್ತೆ. ಹಾಗಾಗಿ DK Suresh ಅವ್ರಿಗೆ ಆಶೀರ್ವಾದ ಮಾಡೋಣ ಅಂತ ಯೋಚನೆ ಮಾಡ್ತಾರಾ, ಇಲ್ಲ ಇನ್ನೊಬ್ರಿಗೆ ಯಾಕೆ DKಗೆ ಎಲ್ಲಾನು ಸಿಕ್ಕಂಗೆ ಆಗ್ಬಿಡುತ್ತಲ್ಲ, DCM ಅಧ್ಯಕ್ಷ ಸ್ಥಾನ ಮತ್ತೊಂದು ಮಗದೊಂದು ನಾಳೆ CM ಕುರ್ಚಿನೂ ಬಿಡೋದಾದ್ರೆ ಇದು ಯಾಕೆ ಕೊಡೋದು ಅಂತ ಯೋಚನೆ ಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಭೀಮಾ ನಾಯಕ್ ಮರು ಆಯ್ಕೆ ಕೊಡೋದಂತೂ ಚಾನ್ಸಸ್ ಕಡಿಮೆ. ಈಗ ಪೈಪೋಟಿ ಯಾರ ನಡುವೆ ಆಗತ್ತೆ? ಆಗ ನಂಜೇಗೌಡರು ಮತ್ತು DK Suresh ನಡುವೆ ಆಗುತ್ತೆ. ಕಡೆ ಕ್ಷಣದಲ್ಲಿ ನಂಜೇಗೌಡರು ಕೈ ಕೊಟ್ಟು ಬಿಟ್ರೆ, ಇಲ್ಲ DK Suresh ಅವರೇ ಆಗಲಿ ಅಂದು ಬಿಟ್ರೆ ಸಿದ್ದು ಬಣಕ್ಕಿದು ಬಹಳ ದೊಡ್ಡ ಆಘಾತ ಆಗತ್ತೆ. ಸೊ DK Shivakumar ಅವರ ಮಾಸ್ಟರ್ ಪ್ಲಾನ್ ಏನು ಅನ್ನೋದ್ರ ಸುತ್ತ ಈಗ ಎಲ್ಲರ ಗಮನ ಸೆಳೀತಿರೋದು. ಫಾರ್ ಎಕ್ಸಾಂಪಲ್, ಈಗ ರೇವಣ್ಣವರು ನೋಡಿ ಎಷ್ಟು ವರ್ಷಗಳ ಕಾಲ KMF ಅಧ್ಯಕ್ಷ ಕೆಲಸ ಮಾಡಿದ್ರು. ಅವರು ಸಹಕಾರಿ ವಲಯದಲ್ಲಿರುವಂಥ ಹೋಲ್ಡೇ ಬೇರೆ. ಸೊ KMF ಅಲ್ಲಿ ನಾವು ಅಧ್ಯಕ್ಷರಾಗೋದೇನು ಸಣ್ಣದಲ್ಲ ಅನ್ನೋ ರೀತಿಯಲ್ಲಿ DK ಬ್ರದರ್ಸ್ಗೆ ಬಂದ್ಬಿಟ್ಟಿದೆ. ಮೊದಲು ನಾನು ಯಾಕೆ KMFಗೆ ಹೋಗ್ಲಿ ಅಂತಿದ್ರು DK Suresh ಅವರು, ಈಗ ಅದು ದೊಡ್ಡ ಪ್ರತಿಷ್ಠೆ ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ತಗೊಂಡು ಸಿದ್ದು ಬಣಕ್ಕೆ ಠಕ್ಕರ್ ಕೊಡೋಕೆ ನಿಂತು ಬಿಟ್ಟಿದ್ದಾರೆ. ಸೊ ಮತ್ತೊಮ್ಮೆ ಜಾರಕಿಹೊಳಿ ಬ್ರದರ್ಸ್ ಸ್ಟ್ರಾಟಜಿ ಏನಾದರೂ ವರ್ಕೌಟ್ ಆಗತ್ತಾ? ಈ ಕಡೆ ನಂಜೇಗೌಡ್ರನ್ನೇ ಸೈಲೆಂಟ್ ಮಾಡಿಬಿಡ್ತಾರಾ DK ಅನ್ನೋದೆಲ್ಲ ಗಮನ ಸೆಳೀತಿದ್ದು. ಕೈಪಾಳ್ಯದಲ್ಲಿ ಮತ್ತೊಂದು ಬೆಂಕಿಯ ಯುದ್ಧಕ್ಕೆ ಕಾರಣ ಆಗ್ತಿದೆ ಈ KMF ಅಧ್ಯಕ್ಷ ಸ್ಥಾನ. ಕಾದ್ ನೋಡೋಣ. ಒಟ್ಟಿನಲ್ಲಿ ಕಾಂಗ್ರೆಸ್ನ ಒಳಗಡೆ ಬೇರೆ ಯಾರೂ ಬೇಕಾಗಿಲ್ಲ, ಒಬ್ಬರ ಕಾಲನ್ನ ಇನ್ನೊಬ್ಬರು ಎಳೆಯೋದಕ್ಕೆ ಬಹಳ ಪ್ರಯತ್ನಗಳಾಗ್ತಿದ್ದಾವೆ. ಕೈ ಒಳಗಡೆ ಸಿದ್ದರಾಮಯ್ಯನವ್ರಿಗಂತೂ ಈ ಕುರ್ಚಿ 5 ವರ್ಷ ಶಾಶ್ವತ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ಒಳಗೊಳಗೆ ಸೆಡ್ಡು ಹೊಡೆಯೋರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿದ್ದು, ಪವರ್ ಸೆಂಟರ್ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಸಿದ್ದರಾಮಯ್ಯನವರು ಮೊದಲಿದ್ದಂಗೆ ಅಷ್ಟು ಹಠವಾದಿಯಾಗೆಲ್ಲ ಮಾಡೋದಿಕ್ಕಾಗ್ತಿಲ್ಲ ಅನ್ನೋದನ್ನು ಅವರ ಬಣದವರೇ ಒಪ್ಪಿಕೊಳ್ತಿರೋದಿಕ್ಕೂ, DK Shivakumar ಅವರು ಹೆಜ್ಜೆ ಹೆಜ್ಜೆಗೂ ಠಕ್ಕರ್ ಕೊಡ್ತಿರೋದಿಕ್ಕೂ ಎಲ್ಲ ಒಂದಕ್ಕೊಂದು ಪೂರಕವಾಗಿದೆ. ಈ ದಸರಾಗ ಹೊಸ CM ಅನ್ನೋ ಘೋಷಣೆ ಬೇರೆ ಈಗ BJP ಮೊಳಗಿಸ್ತಾ ಇದ್ದು, ಸಿದ್ದರಾಮಯ್ಯನವ್ರಿಗೆ ಹೆಜ್ಜೆ ಹೆಜ್ಜೆಗೂ ಕಂಟಕ ಎದುರಾಗ್ತಿದೆಯಾ? ಹೈಕಮಾಂಡ್ ಮೇಲೆ ಈಗ ಬಿಟ್ಟಿದ್ದು. ಹೈಕಮಾಂಡ್ DK ಬಲ ತುಂಬತ್ತಾ, ಸಿದ್ದರಾಮಯ್ಯನವರ ಕೈ ಹಿಡಿದು ಮುನ್ನಡೆಸತ್ತಾ ಅನ್ನೋದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.